ನೋಡುವ, ಮದುವೆ ವಿಷಯ ಬಂತಲ್ಲ, ಅದಕ್ಕೆ ಮಾತಾಡಕತ್ತೀನಿ. ಅಲ್ಲ, ನೇರವಾಗಿ ಹೇಳ್ಬಿಡ್ತಾನೆ, ಸುತ್ತಿ ಬಳಸಿ ಎಲ್ಲ ಹೇಳೋದ್ ಬೇಡ. ನಮ್ ಶೇಖರ ಹೋಗಕ್ಕೂ ಮುಂಚೆ ಹೇಳೇನವ, ನಮ್ ಸಾಗರಂಗ ಒಂದು ಒಳ್ಳೆ ಹುಡುಗಿ ನೋಡ್ರಿ, ಗುಣ ಒಳ್ಳೇದಿರ್ಬೇಕು, ಶ್ರೀಮಂತರು ಅದು ಇದೆ ಅದೆಲ್ಲ ನಮಗೇನ್ ಬೇಡ ಅಂತ ಅಂದನ. ಅದಕ್ಕ ನಿನ್ನ ಹತ್ರ ಒಂದ್ ಮಾತು ಕೇಳ್ಬಿಟ್ರ ಆತು ಅಂತ ಬಂದ್ವಿ. ನಂಗ್ ತಲೆ ಕಾವ್ಯ ಬಂದಿರ್ಲಿಲ್ಲ, ನಾನು ಇನ್ನು ಯಾವ್ದೋ ಹುಡುಗಿ ಗೊತ್ತಿಲ್ಲ ಅಂತ ಅಂದು ಯೋಚನೆ ಮಾಡ್ತಾ ಇದ್ನಿ. ಅವ ಒತ್ತಿ ಒತ್ತಿ ಯಾಕೋ ಕಾವ್ಯ ಕಾವ್ಯ ಅಂತಿದ್ದೆ. ಆಮೇಲೆ ಈಕಿ ಪಾರು ಬಂದಾಕಿ ಈಕಿ ಹೇಳಿದ್ಲು, ಅಯ್ಯ ಕಾವ್ಯನ ಅದಳಲ್ಲ, ಊರಲ್ಲೇ ಯಾಕೆ ಹುಡುಕ್ತೀರಿ ಅಂತ. ಆವಾಗ ನಂಗ್ ನೆನ್ಪಾತಯ್ಯ, ಹೌದಲ್ಲ ನಾನ್ ಕಾವ್ಯನ ಮರ್ತ್ಬಿಟ್ಟಿನಿ ಅಂತ. ಅದಕ್ ಸರಿ ಸಾಗರನ್ ಮನ್ಸ್ನಾಗು ಕಾವ್ಯ ಅದಳ ಅನ್ನೋದು ಅವಾಗ ಗೊತ್ತಾತ್ ನೋಡು. ಅಲ್ಲ, ತಪ್ಪು ತಿಳ್ಕೊಬಿಡು ಮತ್ತೆ, ಹಂಗಲ್ಲ. ಅವತ್ತು ಶರಣ್ಯಂದ ರಿಸಲ್ಟ್ ಬಂದಿತ್ತಲ್ಲ, ಆಗ ಆಕಿನ್ ಕರ್ಕೊಂಡ್ ಬಂದಿದ್ಲು ಕಾವ್ಯ. ಅವಾಗ ಆಕಿ ನನ್ ಕೂಡ ಮಾತಾಡೋದು ಎಲ್ಲ ನೋಡಿ, ಆಹಾ ದೊಡ್ಡವ್ರಿಗೆ ಏನ್ ಮರ್ಯಾದೆ ಕೊಡ್ತಾಳ, ಎಷ್ಟು ಒಳ್ಳೆ ಹುಡುಗಿ, ಎಂತ ಒಳ್ಳೆ ಗುಣ ಐತಿ ಹುಡುಗಿಗ ಅಂತ ಹೇಳಿ ಅವನು ಅದಕ್ಕ ಆಕಿನ ಇಷ್ಟಪಟ್ಟಾನ. ಸಿಟಿ ಕಳ್ಸ್ಬೇಕಲ್ವ ಮತ್ತ, ನಿಂಗ ಹ್ಞೂ ಅಂತ ಆದ್ರ ಸಿಟಿ ಕಳ್ಸ್ಬೇಕಲ್ಲ, ಮತ್ತ ಆಮೇಲೆ ಸಿಟಿ ಮದ್ವೆ ಮಾಡ್ಕೊಳಕ್ ಮನ್ಸ ಐತಲ್ಲ ನಿಂಗ ಅಂತ ಕೇಳೋಣ ಅಂತ ಬಂದವ. ಎಂತ ಚಲೋ ಸುದ್ದಿ ಹೇಳ್ದಿ shantakka. ಆಕಿ ಕಾವ್ಯ, ನಮ್ ಕಾವ್ಯ ಓದಕತ್ತಾಳಲ್ಲ ಈಗ, ಆಕಿ PhD ಏನೋ ಪೇಪರ್ ಮಾಡೋದು ಏನೇನೋ ಐತಂತ, ಅದಕ್ಕೆ ಆಗ್ಲಾಗ್ಲ ಸಿಟಿ ಹೋಗ್ತೀನಿ ಅಂತ ಅಂತಿದ್ಲು. ನಾನು ಮದ್ವೆ ವಯಸ್ಸಾಗಿರೋ ಹುಡುಗಿಗ ಈಗ್ಲ ಒಬ್ಬಾಕಿಗ ಸಿಟಿ ಕಳ್ಸಿದ್ರೆ ಹ್ಯಾಂಗಪ್ಪ, ನಾವಂತೂ ಹೋಗಕ್ ಆಗಂಗಿಲ್ಲ, ಯಾಕಂದ್ರೆ ನಾವು ಮನೆ ಬಿಟ್ಟು ಹೋಗಕ್ ಆಗಲ್ಲ, ಇಲ್ಲಿ ಹೊಲ ಗಿಲ ಎಲ್ಲ ಬಿಟ್ಟು ಹೆಂಗ್ ಹೋಗೋದು, ಅದಕ್ಕ ಒಬ್ಬಾಕಿಗೆ ಕಳ್ಸಕ್ ಆಗಲ್ಲ ಅಂತ, ಇಲ್ಲವಾ ನೀ ಇಲ್ಲಿಂದನೇ ಮಾಡು ಅಂತ ಅಂತಿದ್ನಿ. ಪಾಪ ಆದಷ್ಟು ದಿನ ಮಾಡ್ತೀನಿ ಮಾಡ್ತೀನಿ ಅಂತ ಏನೋ ಹುಡುಗಿ ಮಾಡ್ತಾ ಐತಿ. ಆಕಿಗ ಸಿಟಿಯಾಗ ಹೋಗಿ ಮಾಡೋದೈತಿ, ಅದಕ್ಕ ಈಗ ಸಿಟಿ ಕಳ್ಸೋದ್ ಹೆಂಗ, ಯಾಕಂದ್ರೆ ಈಗ್ಲ ಹಿಂಗಾಗಿದ್ದ ಊರ್ ಮಂದಿ ಎಲ್ಲ ಅಯ್ಯ ಲಗ್ನ ಮುರ್ದಿತ್ತು ಅಂತ ಆಡ್ಕೋತಾರ. ಇನ್ನು ಅಯ್ಯೋ ನೋಡಪ್ಪ ಮಗಳ ಮದ್ವೆ ಹುಚ್ಚಿನೇ ಇಲ್ಲ, ಹಂಗ ಕಳ್ಸ್ಬಿಟ್ಟಾರ ಸಿಟಿಗ ಅಂತ ಅದು ಒಂದ್ ಆಡ್ಕೋತಾರ ಅಂತ ಕಳ್ಸಕ್ ಹಿಂದೆ ಮುಂದೆ ಮಾಡ್ತಿದ್ನಿ. ಈಗ ನೀವ್ ನೋಡ್ರಿ, ಸಾಗರ ಒಪ್ಪೇನ ಸಾಗರಂಗೆ ಮನ್ಸೈತಿ ಅಂತ ಅಂದ್ರಲ್ಲ, ಅದು ಬಾಳ್ ಖುಷಿ ಆಯ್ತು. ಇನ್ ಆಕಿದ ಲಗ್ನ ಆಗಿ ಅಲ್ಲೇ ಹೋಗಿದ್ಲಂದ್ರ ಆಕಿಗೂ ಸಹಾಯ ಆಕತಿ, ನಮ್ಗೂನು ಸಮಾಧಾನ ಇರ್ತತ್ ನೋಡ್ shantakka. ನೋಡ್ದ shantakka, ಅದಕ್ಕ ಹೇಳಿದ್ ನಾನು ಒಂದ್ಸರ್ತಿ ಕಮಲಕ್ಕನ ಹತ್ರ ಮಾತಾಡ್ಬಿಡೋಣ ಅಂತ. ಈ ಕಮಲಕ್ಕನ ಹೂ ಅಂತಂದ್ಲಲ್ಲ, ಈಗ ಬೇಕಾರ ನೀವು ಫೋನ್ ಮಾಡಿ ಶೇಖರಣ್ಣಂಗೆ ಈಗ ಹೇಳ್ಬಿಡ್ರಿ, ಹಿಂಗ ಒಂದ್ ಹುಡುಗಿ ಐತಿ, ಅವ್ರ ಮನೆಗೆ ಕೇಳಿದ್ವಪ್ಪ ಒಪ್ಪ್ಯಾರ, ಹೆಂಗ ಮತ್ತ ನಿಮ್ದಿನ್ನ ಮುಂದಿಂದ ನೀವ್ ಯೋಚನೆ ಮಾಡ್ರಿ, ನಿಮ್ದೇನ್ ಮಾತುಕತೆ ನೀವ್ ಮಾಡ್ರಿ ಅಂತ ಹೇಳ್ಬಿಡ್ರಿ. ಸಾಗರ ಒಪ್ಪನ ಸಾಗರನ್ ಜೊತೆ ಮದ್ವೆ ಆಕತ್ತ ಅದ ಹೌದು, ಆದ್ರೆ ಆಕಿ ಹೋಗಿ ಅಲ್ಲಿ ಅವ್ರ ಮನ್ಯಾಗ ಇರ್ಬೇಕಲ್ಲ, ಆ ಅತ್ತಿ ಮಾವನ್ ಜೊತೆ. ನಮ್ ಸರೋಜಂದು ಸ್ವಲ್ಪ ಅದು ಇದು ಕಿರಿಕಿರಿ ಅಲ್ವಾ, ಏನ್ ಮಾಡೋಣ, ಅದಕ್ಕ ಅದನ್ನ ಹೇಳ್ಬೇಕಂತ ಹೇಳ ನಾನು ಯೋಚನೆ ಮಾಡಿ ಬಂದಿರೋದಿಲ್ಲ ಈಗ. ಅಲ್ಲ shantakka, ಆಗ್ಲಿಂದ ನೀ ಯಾಕೋ ಅಡ್ಗೋಡಿ ಮೇಲೆ ದೀಪ ಇಟ್ಟಂಗ್ ಮಾತಾಡಕತ್ತಿ, ಈ ಕಡೆ ಸಾಗರಂಗ್ ಇಷ್ಟ ಅಂತ, ಇನ್ನೊಂದ್ ಕಡೆ ಯಾಕೋ ಸರೋಜಂದ್ ಆಗ್ಲಾಗ್ಲ ಹೇಳಕತ್ತಿ, ಯಾಕೆ ಏನಾಯ್ತು ಏನಂತ ಸರೋಜಂದು? ಯಾಕ ಆಕಿಗ ಮನ್ಸಿಲ್ಲ ಅಂತ? ಅಲ್ಲ ನಿನ್ ಕಾವಿಂದ ವಿಷಯ ಹೇಳಿ ಏನ್ ಆಕಿಗ? ಅಲ್ಲ ಹೇಳ್ಬಿಡುವ, ಮತ್ ಮುಚ್ಚಿಡೋದೆಲ್ಲ ಬೇಡ, ಆಮೇಲೆ ಮುಂದ ಅದ ಒಂದ್ ದೊಡ್ಡ ಕತಿ ಆಗೋದ್ ಬೇಡ, ಹೇಳ್ಬಿಟ್ಟು ಆಮೇಲೆ ಮುಂದುವರಿಯೋಣಂತೆ. ಅಯ್ಯ ಕಮಲಕ್ಕ, ನೀ ಒಳ್ಳೆ ಚಲೋ ಹೇಳ್ದಿ. ಅಲ್ಲಿ ಸರೋಜಕ್ಕನ ಯಾಕೋ ಸಾಗರನ ಮದ್ವೆ ಹಾಕೋದ್ ಬೇಡ ಅನ್ನಂಗ ಅಡ್ಗಲ್ ಹಾಕಕದಾಳಂತ, ಎಲ್ಲ ಹುಡುಗಿರ್ನು ಕರ್ಸ್ ಕರ್ಸಿ ಆಮೇಲೆ ಅದ್ ಮುರ್ದು ಹೋಗಂಗೇನೋ ಮಾಡ್ತಾ ಇದಾಳ ಅಂತ ಶೇಖರಣ್ಣ ಹೇಳಿದಾರಂತ. ಇನ್ನೇನಾರು ಹಿಂಗ ಕಾವಂಗ ಒಂದ್ ಲಗ್ನ ಆಗೋರಿಗೆ ಬಂದ್ ಆಮೇಲೆ ಮುರಿತು ಅಂತಂದ್ರ ಸುಮ್ನ ಇಲ್ದಿರೋದೆಲ್ಲ ಮಾತಾಡಿ ಇದನ್ನು ಮುರ್ದು ಬಿಡಂಗ್ ಮಾಡ್ತಾಳ.
ಬಿಡ, ಆಕಿದೆ ಅಂತ ಕೆಡ್ಸ್ಕತಿ. ನಮ್ ಸಾಗರ ಅಂತೂ ಒಳ್ಳೆ ಹುಡುಗ, ಇನ್ನು ಶೇಖರನ ಅವ್ರು ಭಾರಿ ಒಳ್ಳೆಯವರು, ಅವ್ರು ನೋಡ್ಕೊತಾರ ಬಿಡು, ನೀ ಏನ್ ತಲೆ ಕೆಡ್ಸ್ಕೊಬೇಡ. ಸರೋಜನ ತಲೆ ಕೆಡ್ಸ್ಕೊಬೇಡ ಅಂದ್ರೆ ಅಲ್ಲ, ಮತ್ತೆ ಹೋಗ ಆಮೇಲೆ ಮದ್ವೆ ಆಗಿ ಪಾಪ ನಮ್ ಕಾವ್ಯ ಅದೇ ಮನೆಗೆ ಇರ್ಬೇಕಲ್ಲೇನು, ಅವರು ಎಲ್ಲ ಕೆಲ್ಸಕ್ಕೆ ಹೋಗ್ತಾರ. ಆಮೇಲೆ ಈ ಹುಡುಗಿ ಓದೋದು ಮಾಡೋದು ಅಂತ ಪಾಪ ಕೆಲವೊಂದ್ಸರ್ತಿ ಮನೆಗೆ ಇರ್ತೈತಿ. ಆಮೇಲೆ ಆಕಿಗ ಸುಮ್ಮನೆ ಮನ್ಸಿಗೆ ನೋವಾಗಂಗೆ ಏನಾರು ಮಾಡಿ ಕಿರಿಕಿರಿ ಮಾಡಿದ್ರಂದ್ರ ಆಮೇಲೆ ಏನ್ ಮಾಡೋದವ? ಮಗಳು ಖುಷಿಯಾಗಿರ್ಲಿ ಅಂತಾನೆ ಕಳ್ಸೋದು. ಆಮೇಲೆ ಆಕಿ ಏನಾದ್ರು ಅಲ್ಲಿ ನೋವು ಗೀವು ಅಂತ ಅಂದ್ರ ಆಮೇಲೆ ನಮಗೆ ಇಲ್ಲಿ ತಡೆಯಕ್ ಆಗಂಗಿಲ್ಲ ನೋಡುವ. ಅಯ್ಯ ಕಮಲು, ನೀ ಆಟದಲ್ಲಿ ಯೋಚನೆ ಮಾಡ್ಬೇಡವ. ಆ ತೀರಾ ಅಂತ ಏನ್ ಕಟ್ಕೆ ಏನ್ ಬಿಡು ನಮ್ ಸರೋಜ. ಆದ್ರೆ ಮದುವೆ ವಿಷಯದಾಗ ಯಾಕೋ ಹಂಗ್ ಮಾಡಕತ್ತಾಳ ಅಷ್ಟೇ. ಅದು ಸ್ವಲ್ಪ ಅವ್ರ ಅವ್ವ ಏನೋ ಕಿವಿ ಹಿಂಡಿರ್ಬೇಕು, ಅದಕ್ಕೆ ಹಂಗ್ ಮಾಡ್ತಾಳ. ಇಲ್ಲಾರ ಅವ್ರ ಅವ್ವ ಏನಾದ್ರು ಕಿವಿ ಹಿಂಡಿಲ್ಲ ಅಂದ್ರೆ ಹುಡುಗಿ ಹಂಗ್ ಮಾಡೋಳಲ್ಲ. ಇಲ್ಲಿದ್ದಾಗ ಏಟ್ ಚಲೋ ಇದ್ಲು, ನಿಂಗೆ ಗೊತ್ತಲ್ಲ ನಿವ. ಅಲ್ಲಿ ಹೋದ್ಮೇಲೆ ಯಾಕೆ ಹಂಗಾತೇನ ಹುಡುಗಿ? ಅದೇ ಅವ್ರ ಅವ್ವಂದ ಸ್ವಲ್ಪ ಕಿವಿ ಚುಚ್ಚಿದೇನೋ ಐತಿ, ನೀ ಏನ್ ತಲೆ ಕೆಡ್ಸ್ಕೊಡ, ನಾನೆಲ್ಲ ಸರಿ ಮಾಡ್ತಾನಂತ. ಅಲ್ಲ, ಒಂದ್ ಮಾತು ನಿನಗೆ ಗೊತ್ತಿರ್ಲಿ ಅಂತಾನೆ ಹೇಳೋಕ್ ಬಂದಿ. ಸರೋಜ ಹಿಂಗ್ ಮಾಡಕತ್ತಾಳಂತ, ಅದಕ್ಕೆ ಪಾಪ ಹುಡುಗನ್ ಮದ್ವೆ ಆಗ್ತಿಲ್ಲ. ನೀ ಏನ್ ತಲೆ ಕೆಡ್ಸ್ಕೊಡ. ಆಮೇಲೆ ಅಯ್ಯೋ ಸರೋಜ ಇಂದನೇ ಹಿಂಗಾತಂದ್ರೆ ಇನ್ನು ನಮ್ ಕಾವ್ಯ ಅಲ್ಲಿ ಹೋಗಿ ಹೆಂಗಿರ್ತಾಳೆ ಏನೋ, ಆಕಿ ಸಂತೋಷವಾಗಿಲ್ಲ ಅಂದ್ರ ಅಂತ ನಿಂಗ ಯೋಚನೆ ಬರ್ಬಾರ್ದು ನೋಡು. ಅದಕ್ಕ ನಿಂಗ ಒಂದ್ ಮಾತು ಹೇಳ್ಬಿಡೋಣ ಅಂತಾನೆ ಬಂದಿನಿ. ನೀ ಏನ್ ತಲೆ ಕೆಡ್ಸ್ಕೊಡ, ನಾನ್ ಶೇಖರನ ಹತ್ರ ಮಾತಾಡಿ ಸರೋಜ ಯಾಕೆ ಹಿಂಗ್ ಮಾಡ್ತಾಳ ಅಂತ ಹೇಳಿ ಕಂಡಿಡ್ತಾನಂತ. ಎಲ್ಲ ಸರಿ ಆದ್ರೆ ನಿನಗ ಕಾವ್ಯನ ಸಾಗರನ ಜೊತೆ ಮದ್ವೆ ಮಾಡ್ಕೊಳಕ್ಕೆ ಏನು ತೊಂದ್ರೆ ಅಂತಾನೆ? shantakka, ನಂಗೆ ಸಾಗರ ಅಂದ್ರೆ ಭಾರಿ ಇಷ್ಟ ನೋಡ್ರಿ. ಸಣ್ಣವನಿದ್ದಾಗನ ಏಟೊಂದು ಮುದ್ದಾಡ್ತಿದ್ನಿ ಅವನ್ನ, ಅಂತದ್ರಾಗ ಈಗ ನಮ್ ಕಾವ್ಯನ ಅವನ್ ಕೈ ಹಿಡಿತಾಳ ಅಂದ್ರೆ ನನಗೆ ಖುಷಿ ಇರಂಗಿಲ್ಲೇನ. ಆತ್ ಬಿಡ್ರಿ, ನನ್ಗೆ ಏನ್ ತೊಂದ್ರೆ ಇಲ್ಲ. ಸರೋಜಂದ ಏನ್ ಸಮಸ್ಯೆ ಅಂತ ಕೇಳ್ಬಿಡ್ರಿ, ಆಮೇಲೆ ಆಕಿಗೂ ಹೇಳ್ಬಿಡ್ರಿ ಕಾವ್ಯ ಕಮಲು ಮಗಳು ಅಂತ ಹೇಳಿ. ನಾನ್ ಗೊತ್ತಾಯ್ತಲ್ಲ ಆಕಿಗ ಹೆಂಗು, ಆಕಿ ಏನ್ ಹೇಳ್ತಾಳಂತ ಹೇಳಿ ಒಂದ್ ಸ್ವಲ್ಪ ನೀವು ತಿಳ್ಕೊಂಡು ಆಮೇಲೆ ಮತ್ತೆ ನನ್ನ ಹತ್ರ ಕೇಳಿ ನೋಡ್ರಿ ಇನ್ನೊಂದ್ಸರಿ. ಅಲ್ಲ ಕಮಲಕ್ಕ, ನಿಂಗೇನೋ ಮನ್ಸೈತಿ ಆತ, ಆದ್ರೆ ಕಾವ್ಯಂಗ ದಿಢೀರ್ ಅಂತ ಹೇಳಿ ಹಿಂಗ ಮದ್ವೆ ಮಾಡ್ಬೇಕಂತ ಐತಿ, ಸಾಗರಂಗ್ ನೀನ್ ಇಷ್ಟ ಅಂತ ಅಂತ ಅಂದ್ರ ಹುಡುಗಿ ಒಪ್ತಾಳ ಇಲ್ಲ. ಯಾಕಂದ್ರ ಪಾಪ ಈಗಲೇ ಮದ್ವೆ ವಿಷಯದಾಗ ಆಕಿಗೆ ಸ್ವಲ್ಪ ಮನ್ಸಿಗೆ ನೋವಾಗೈತಲ್ಲ, ಒಂದ್ ಸರ್ತಿ ಆಕಿ ಹತ್ರ ಮಾತಾಡ್ ಕೇಳಿ ನೋಡು, ಆಕಿ ಏನಂತಾಳ ಅಂತ ನೋಡಿ ಆಮೇಲೆ ಬೇಕಾರೆ ಅಲ್ಲ ಟೈಮ್ ತಗೊಳ್ಳಿ ಬಿಡಾಕಿ, ಟೈಮ್ ತಗೊಂಡ್ ಆಮೇಲೆ ಏನಂತ ಹೇಳಿ ಹೇಳು ಅಂತ ಆತ. ಹ್ಞೂ ಅದು ಕರಿ ಬಿಡುವ, ನಂಗೇನೋ ಸಾಗರ ಅಂದ್ರೆ ಒಳ್ಳೆ ಹುಡುಗ ಅಂತ ಗೊತ್ತೈತಿ, ಆದ್ರೆ ಆಕಿ ಗೊತ್ತಿರ್ಬೇಕಲ್ಲ, ಸ್ವಲ್ಪ ಅವನ್ ಜೊತೆ ಮಾತಾಡಿ ಅವನು ಎಂತ ಹುಡುಗ ಏನು ಅಂತ ತಿಳ್ಕ ಅಂತ ಹೇಳ್ತೀನಿ. ಆಮೇಲೆ ಆಕಿ ಕೇಳ್ತೀನಿ ಹಿಂಗ ಅವನ ಬಗ್ಗೆ ಏನ್ ಅನ್ಸ್ತತವ ಅಂತ ಹೇಳಿ, ಆಮೇಲೆ ಮದುವೆ ವಿಷಯ ಮಾತಾಡ್ತೀನಂತ. ನನಗೆ ಅನ್ಸ್ದಂಗೆ ಕಾವ್ಯ ಒಪ್ತಾಳೆ ಸಾಗರನ, ಯಾಕಂದ್ರೆ ಆ ಹುಡುಗಿ ಅಷ್ಟು ಸುಲಭವಾಗಿ ಯಾರ ಹತ್ರನೂ ಮಾತಾಡಲ್ಲ. ಅಂತದ್ರಾಗ ಸಾಗರನ ಹತ್ರ ಮಾತಾಡಲ್ಲ ಅಂದ್ರ ನಿಜ ಆಕಿಗ ಸ್ವಲ್ಪ ಮನ್ಸ್ನಾಗ ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯನ ಇರ್ತೈತಿ. ಕೇಳ್ತಂತ ನಾನು ಆಕೆ ಹತ್ರ ಕೇಳ್ಬಿಟ್ಟು ಆಮೇಲೆ ಒಂದ್ ಏನಂತ ಹೇಳ್ತೇನೆ. ಸರಿ ಬಿಡುವ, ಆತ್, ಈಗ ನಂಗೂ ಸಮಾಧಾನ ಆಯ್ತು. ಈಗ ಸಾಗರಂಗ ಬಾಪ ಅಂತ ಕರೀತೀನಿ. ಅಲ್ಲ, ಅವನ್ಗ ಕೆಲಸ ಇತ್ತು ಅಂತ ಸುಮ್ ಬಂದನವನ, ಅವನ್ಗ ನಾವಿಲ್ಲಿ ಬರೋದ್ ಗೊತ್ತತ್ತಲ್ಲ, ಅದಕ್ಕ ನಾನು ಬರ್ತೀನಿ ನಾನು ಬರ್ತೀನಿ ಅಂತಂದ. ನಾವು ಹೆಂಗಾರ ಮಾಡಿ ಬಿಟ್ಟು ಬರೋಣ ಅಂತ ಮಾಡಿದ್ವಿ. ಆದ್ರೆ ಈ ಪಾರು ಅಯ್ಯ ಬರ್ಲಿ ಬಿಡ್ರಿ shantakka ಅಂದ್ಲ, ಅದಕ್ಕೆ ಕರ್ಕೊಂಡ್ ಬಂದ್ವಿ. ಅದು ಅವನ್ಗ ಕಂಡೀಷನ್ ಹಾಕ ಕರ್ಕೊಂಡ್ ಬಂದಿದ್ನಿ, ನೋಡಪ್ಪ ನಾವು ಮಾತಾಡೋದೆಲ್ಲ ನೀನ್ ಕೆಲ್ಸ್ಕೊಳಂಗಿಲ್ಲ, ನೀನ್ ನಿನ್ ಪಾಡಿಗೆ ನೀನು ಬೇರೆ ಕಡೆ ಕುಂತು ಕೆಲಸ ಮುಗಿಸ್ಕೊಂಡು ಆಮೇಲೆ ಬರ್ಬೇಕು ಅಂತ ಹ್ಞೂ ಅಂತ ಹೇಳಿ ಬಂದಿದ್ದ. ಈಗ ನಮ್ ಮಾತೆಲ್ಲ ಆತಲ್ಲ, ಈಗ ಅವನಿಗೆ ಕರಿತಾನಂತ. shantakka, ಈಗ ಮಾತಾಡಿದ ಮಾತೆಲ್ಲ ಅವ್ನಿಗೆ ಹೇಳ್ಬೇಡ್ರಿ, ಈಗ ಸುಮ್ಮನೆ ಯಾವ ಕಾವ್ಯಂಗ ಇನ್ನು ಮದುವೆ ಯೋಚನೆ ಬಂದಿಲ್ಲ ಅಂತಪ್ಪ, ಸ್ವಲ್ಪ ಓದೋದ್ ಮಾಡೋದೆಲ್ಲ ಐತಂತ, ಇನ್ನು ಒಂದ್ ವರ್ಷ ಏನೋ ಬೇಡ ಅಂತಂದಾಳಂತ ಅಂತ ಹೇಳ್ರಿ. ಹುಡುಗ ಹಂಗ ಸಪ್ಪಾಗ್ಬಿಡ್ತಾನೆ. ಆಮೇಲೆ ಕಾವ್ಯಂದ ಏನು ಅಭಿಪ್ರಾಯ ಅಂತ ತಿಳ್ಕೊಂಡಾದ್ಮೇಲೆ ಹೆಂಗೋ ಕಮಲಕ್ಕ ಹೇಳ್ತಾಳಲ್ಲ, ಆವಾಗ ಬೇಕಾರೆ ಅವನ ಹತ್ರ ಈ ವಿಷಯದ ಬಗ್ಗೆ ಮಾತಾಡೋಣಂತ.
ಹ್ಞೂ shantakka, ಒಂದ್ಸತಿ ನಾನು ಕಾವ್ಯನ ಹತ್ರ ಈ ವಿಷಯದ ಬಗ್ಗೆ ಮಾತಾಡ್ಬಿಡ್ತಾನೆ. ಆಕಿಗ ಏನ್ ಅನ್ಸ್ತತಿ ಏನಂತ ಹೇಳಿ ಕೇಳ್ತೇನೆ. ಹೆಂಗೂ ಸಾಗರನ ಹತ್ರ ಮಾತಾಡಿರ್ತಾಳ, ಬೇಕಾದ್ರೆ ಇನ್ನೂ ಸ್ವಲ್ಪ ಆಕಿ ಟೈಮ್ ತಗೊಳ್ಳಂತ. ಆಕಿಗ ಒಂದ್ಸರಿ ಕಿವಿಗೆ ಹಾಕ್ಬಿಡ್ತಾನೆ ಹಿಂಗೈತಿ ಅಂತ. ಆಕಿ ಏನ್ ಹೇಳ್ತಾಳೆ ನೋಡೋಣಂತ. ಜಾಸ್ತಿ ದಿನ ಏನ್ ಬ್ಯಾಡ ತಗೊಳ್ರಿ, ಇವತ್ತು ಒಂದಿನ ಇಲ್ಲ 2 ದಿನ, ನಾಡ್ದ ಏನಂತ ಹೇಳಿ ಹೇಳ್ಬಿಡ್ತೇನೆ. ಆಮೇಲೆ ಬೇಕಾದ್ರೆ ನೀವು ಶೇಖರಣ್ಣಂಗ ಫೋನ್ ಮಾಡಿ ಹೇಳ್ಬಿಡ್ರಂತ. ಹ್ಞೂ ಕಮಲು, ಅದು ಕರೇನ ಬಿಡು. ಪಾಪ ಮದ್ವೆ ಆಗೋದು ಆ ಹುಡುಗಿ ಅಲ್ಲೇನ, ಆಕಿಗೆ ಮನ್ಸಿರ್ಬೇಕು. ಏನೋ ಓದೋ ಸಲುವಾಗಿ ಸಿಟಿಗೆ ಹೋಗ್ತೀನಿ ಅಂದ್ಲ ಅಂತ ಹೇಳಿ ಒಟ್ರಾಸಿ ಒಂದು ಮದುವೆ ಅಂತ ಮಾಡಿ ಕಳ್ಸಕ್ಕಾಗಂಗಿಲ್ಲ. ಆಕಿಗೆ ಮನ್ಸಿರ್ಬೇಕಲ್ಲ, ಆಕಿ ಒಪ್ತಾಳ ಇಲ್ಲ ನೋಡು. ಅಲ್ಲ, ನೀನೇನು ಒತ್ತಾಯ ಮಾಡ್ಬೇಡ ಮತ್ತೆ. ಆಕಿಗೆ ಮನ್ಸಿಗೆ ಬಂದು ಆಕಿ ಹ್ಞೂ ಆಗ್ತಾನೆ ಅಂತ ಅಂದ್ರೆ ಅವಾಗ ಹ್ಞೂ ಅಂತ ಹೇಳಿ, ಇಲ್ಲಾರ ಇನ್ನು ಬೇಕಾದ್ರೆ ಆಕಿ ಸ್ವಲ್ಪ ಸಮಯ ತಗೊಳ್ಳವ, ಅದಕ್ಕೆ ಏನ್ ತೊಂದ್ರೆ ಇಲ್ಲ. ನಮ್ಮ ಸಾಗರ ಹೆಂಗೂ ಇಲ್ಲೇ ಇರ್ತಾನೆ, ಇನ್ನೊಂದು 5-6 ದಿನ ಇದ್ದ ಹೋಗ್ತಾನೆ. ಅಲ್ಲಿವರೆಗೂ ಆಕಿ ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಲಂತ. ಆಕಿ ಏನಾದ್ರೂ ಅನುಮಾನ ಇತ್ತು ಮಾಡ್ತೀನಿ ಇನ್ನೊಂದ್ ಸ್ವಲ್ಪ ಮಾತಾಡ್ಬೇಕು ಅಂತ ಅನ್ಸಿದ್ರೆ ಸಾಗರ ಮನೆಗೆ ಇರ್ತಾನೆ, ಯಾವಾಗ ಬೇಕಾದ್ರೂ ನೀನು ಆಕಿನ ಮನೆಗೆ ಕರ್ಕೊಂಡ್ ಬರಂತ ಆತೇನ. ಆತ್ shantakka, ಆಕಿ ಎಲ್ಲ ತಿಳಿದಿರೋ ಹುಡುಗಿ ಅಲ್ಲ, ನಾನೇನು ಒತ್ತಾಯ ಏನ್ ಮಾಡಲ್ಲ. ಆಕಿ ಯೋಚನೆ ಮಾಡಿ ಆಕಿ ಏನ್ ಅನ್ಸುತ್ತೆ ಏನ್ ಸರಿ ಅನ್ಸುತ್ತೆ ಅದನ್ನ ಹೇಳ್ತಾಳ. ನೀವೀಗ ಸಾಗರನ್ ಕರ್ಕೊಂಡು ಹೋಗ್ತಿರಲ್ಲ, ನೀವು ಆ ಕಡೆ ಹೋಗ್ತಿದ್ದಂಗೆ ನಾನು ಈ ಕಡೆ ಈಕೆ ಹತ್ರ ಈ ವಿಷಯದ ಬಗ್ಗೆ ಮಾತಾಡ್ಬಿಡ್ತೇನೆ. ಒಳ್ಳೆ ಕೆಲ್ಸಕ್ಕ ಸಮಯ ನೋಡ್ಕೊಂಡು ಮುಂದೆ ಹಾಕೊಂಡು ಕುತ್ಕೋಬಾರ್ದು ನೋಡ್ರಿ, ಈಗಲೇ ಮಾತಾಡಿ ಮುಗಿಸ್ಬಿಡ್ತಾನೆ. ಹ್ಞೂ ಆತ್, ನೀ ಕಾವ್ಯನ ಹತ್ರ ಮಾತಾಡ್ಬಿಟ್ಟು ಕಾವ್ಯ ಏನಂದ್ಲ ಅಂತ ಹೇಳಿ ಆಮೇಲೆ ಬಂದು ಹೇಳಂತ. ನಿಂದ ಒಪ್ಪಿಗೆ ಸಿಕ್ಕ ಮೇಲೆ ನಾನು ಶೇಖರನ ಹತ್ರ ಮಾತಾಡ್ತೀನಿ. ಅಲ್ಲಿವರೆಗೂ ಹಿಂಗೊಂದು ಹುಡುಗಿ ಐತಿ ಅಂತಾನು ನಾನು ಅವನ ಹತ್ರ ಹೇಳಲ್ಲ. ಸುಮ್ಮನೆ ಆಮೇಲೆ ನಮ್ಮ ಸಾಗರನು ಮೊದಲು ಒಂದ್ ಸ್ವಲ್ಪ ಎಲ್ಲೋ ಮನ್ಸಲ್ಲಿ ಇಷ್ಟಪಟ್ಬಿಟ್ಟಾನ ಕಾವ್ಯನ, ಮತ್ತೆ ಆಮೇಲೆ ಆ ಹುಡುಗ ಸುಮ್ಮನೆ ಬೇಸರ ಆಗೋದ್ ಬೇಡ. ಅದಕ್ಕೆ ಈ ಮದ್ವೆ ಪ್ರಸ್ತಾಪ ನಮ್ಮಲ್ಲ ಇರ್ಲಿ, ಕಾವ್ಯ ಏನಂತಾಳ ಅಂತ ನೋಡಿ ಆಮೇಲೆ ಮುಂದುವರೋಣಂತ. ಮತ್ತೆ ಹಂಗಾರೆ ನಾವೀಗ ಹೊಡ್ತೇವೆ. ಸಾಗರ, ಸಾಗರ ಆತೇನಪ್ಪ ನಿನ್ ಕೆಲ್ಸ? ನಾನು ಪಾರು ಹೊಂಟವ್ ನೋಡು. ನಿನ್ ಕೆಲ್ಸ ಆಗಿದ್ರೆ ಬರ್ತೀಯನ?
ಹಾಂ ದೊಡ್ಡಮ್ಮ, ಈಗಿನ ಕೆಲಸ ಆತು. ನೀವು ಕರೆದ್ರ ಬರೋಣ ಅಂತ ಹೇಳಿ ಕಾಯ್ತಿದ್ನಿ. ಆಯ್ತು, ಬಂದೆ ಬಂದೆ.